ಇರುವಂತಹ ಒಂದು ಜವಾಬ್ದಾರಿ ಪತ್ರಿಕೆಯಾಗಿ ಇವತ್ತು ಈ ಒಂದು ಪ್ರದೇಶದಲ್ಲಿ ವಾರ್ತಾಭಾರತಿ ಸರ್ವರ ವಿಶ್ವಾಸ ಗಳಿಸಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಇವತ್ತಿನ ಉದ್ಘಾಟನೆ ಒಂದು ವಾರ್ತಾಭಾರತಿ ಮತ್ತು ಒಂದು ಪತ್ರಿಕೆ ಒಂದು ಉದ್ಘಾಟನೆ ಮಾತ್ರ ಕಲ್ಯಾಣ ಕರ್ನಾಟಕದಲ್ಲಿ ಅಲ್ಲ. ಇವತ್ತಿನ ಕಾರ್ಯಕ್ರಮ ಇದೊಂದು ಕಲ್ಯಾಣ ಕರ್ನಾಟಕದ ಸಾಮಾಜಿಕವಾದ ಬದಲಾವಣೆ, ಹೊಸ ಆದ್ಯವನ್ನು ಆರಂಭಿಸುವಂತಹ ಮತ್ತು ಹೊಸ ವಿಚಾರ ಕ್ರಾಂತಿಯ ಅನಾವರಣಕ್ಕೆ ಮೈಲುಗಲ್ಲಲ್ಲಿ ಆಗಿ ಎಂದು ನಾನು ಹೃತ್ಪೂರ್ವಕವಾಗಿ ನನ್ನ ಆಶಿಸ್ತೇನೆ ಮತ್ತು ನನ್ನ ಶುಭಾಶಯ ನೀವು ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಇವತ್ತು ನಿಮಗೆಲ್ಲ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಇವತ್ತಿನ ಬಹುಶಃ ವಿಶ್ವ world is a global village, ವಿಶ್ವ ಒಂದು ದೊಡ್ಡ ಮಟ್ಟದ ಇವತ್ತು ಗ್ರಾಮವಾಗಿ ಪರಿವರ್ತನೆ ಆಗುವಂಥ ವಿಚಾರ ಇವತ್ತಾಗಿದೆ. ವಂದತಿಗಳು ಮತ್ತು ಸುಳ್ಳು ಪ್ರಚಾರ ಇಮ್ಮಿಡಿಯೇಟ್ ಆಗಿ ಇವತ್ತು ಸ್ಪ್ರೆಡ್ ಆಗುವಂಥ ಕಾಲಘಟ್ಟದಲ್ಲಿ ನಾವು ಇವತ್ತು ಇರುವಂಥ ಅವಕಾಶ ಇವತ್ತು ಆಗ್ತದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಆ ದೊಡ್ಡ ಮಟ್ಟದ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಸಮಾಜದ ಸೋದರತೆ, ಒಗ್ಗಟ್ಟಿಗೆ, ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಪ್ರೇರಣೆ ಶಕ್ತಿಯಾಗಿ ಕಾರ್ಯನಿರ್ವಹಿಸಲಿ ಅಂತ ನಾನು ಇವತ್ತು ಹೇಳಿಕೊಂಡು, ಪತ್ರಿಕೋದ್ಯಮ ಬಲಿಷ್ಠ, ಪಾರದರ್ಶಕವಾಗಿ ಮತ್ತು ಸತ್ಯದ ಪರ ಕೆಲಸ ಮಾಡಲು ಸರ್ಕಾರ, ರಾಜಕಾರಣ, ಸಾರ್ವಜನಿಕ ಪ್ರತಿಯೊಬ್ಬರ ಸಹಕಾರ ಅತಿ ಅಗತ್ಯ. ಯಾಕಂತೇಳಿ ಇವತ್ತು ವಾರ್ತಾಭಾರತಿ ಸಲಾಂ ಪುತ್ತಿಗಳು ಈ ಒಂದು ಹಂತಕ್ಕೆ ಅವರು ಬಂದು ಅವ್ರು ಮತ್ತು ಯಾಸಿನ್ ಅವ್ರು ತಂದು ಬೇಕಾದರೆ, ಈಗಲೇ ಯಾವುದು ಅವ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ನ ಅಥವಾ ದೊಡ್ಡ ಇಂಡಸ್ಟ್ರಿಯ ಅದರಲ್ಲಿ ಬರುವಂಥ ಲಾಭವನ್ನು ಇಲ್ಲಿ ತಂದು ಇದು ಒಂದು ಅಥವಾ ಬೇರೆ ಬೇರೆ ರೀತಿಯಿಂದ ಅಡ್ಡದಾರಿಗೆ ಹೋಗಿಕೊಂಡು ಬೆಳೆಸಿಕೊಂಡು ಬಂದಂಥ ಅವರಲ್ಲ. ಅವರ ಪ್ರಾಮಾಣಿಕತೆ, ಬದ್ಧತೆ ಅವರನ್ನು ತಂದು ನಿಲ್ಲಿಸಿದೆ. ಅವರಿಗೆ ಯಶಸ್ವಿ ಆಗಲಿಕ್ಕೆ ಸಾವಿರಾರು ಬೇರೆ ಬೇರೆ ಜನರು ಸಣ್ಣ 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 ಸಹಾಯ ಮಾಡಿದ ಕಾರಣ ಬಂದು ಅವ್ರನ್ನ ತಂದು ನಿಲ್ಲುವಂಥ ಇವತ್ತು ಒಂದು ಹಂತಕ್ಕೆ ಬಂದಿದೆ. ಇದೀಗ ನಿಮ್ಮ ಮೇಲೆ ವಿಶ್ವಾಸ ಇಟ್ಟುಕೊಂಡು ಕಲ್ಯಾಣ ಕರ್ನಾಟಕದಲ್ಲಿ ಇವತ್ತು ಪ್ರಾರಂಭ ಆಗಿದೆ. ಆದಾಗ ನಾನು ಇವತ್ತು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ, ವಾರ್ತಾಭಾರತಿ ಪತ್ರಿಕೆ, ವಾರ್ತಾಭಾರತಿ ಅವರು ಯಾರು ಇವತ್ತು ಸಂಪಾದಕರಿದ್ದಾರೆ ಅವ್ರದ್ದು ಮಾತ್ರ ಅಲ್ಲ, ಇದು ಕಲ್ಯಾಣ ಕರ್ನಾಟಕ ಪ್ರತಿಯೊಂದು ಮನೆಯವರ ಪತ್ರಿಕೆ, ಇದು ನಿಮ್ಮೆಲ್ಲರ ಪತ್ರಿಕೆ ಎಂಬ ಭಾವನೆ ನಿಮಗೆ ಪ್ರತಿಯೊಬ್ಬರು ಕೂಡ ಬರಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನಿಮ್ಮ ಪ್ರತಿಯೊಬ್ಬರ ಪತ್ರಿಕೆ ಆತ್ಮ ಅಭಿಮಾನ ನಿಮಗೆ ಬಂದಾಗ ಸಂಘಟನೆ ಖಂಡಿತವಾಗಿ ಆಗ್ತದೆ, ಯಶಸ್ವಿ ಖಂಡಿತವಾಗಿ ಬರ್ತದೆ. ಅದಕ್ಕೆ ನಾನು ಕಲ್ಯಾಣ ಕರ್ನಾಟಕದ ಪ್ರತಿಯೊಂದು ಜನರಿಗೆ ನಾನು ಮತ್ತು ಮನೆಯವರಿಗೆ ನಾನು ಹೇಳುವುದಿಷ್ಟೇ, ನಿಮ್ಮ ಸಮಾಜದ ಮತ್ತು ನಿಮ್ಮ ಒಳಿತಿಗಾಗಿ ಮತ್ತು ನಿಮ್ಮ ಕುಟುಂಬಸ್ಥರ, ನಿಮ್ಮ ಮಕ್ಕಳ ಒಂದು ಅತ್ಯುತ್ತಮ ವ್ಯಕ್ತಿತ್ವ ಮತ್ತು ಸೌಹಾರ್ದ ಸಮಾಜ ನಿರ್ಮಾಣ ಮಾಡುವಂಥ ಒಂದು ಅವಕಾಶ ಇತ್ತು ವಾರ್ತಾಭಾರತಿಯ ಮುಖ ಆಗಬೇಕಂತ ಸಂದರ್ಭದಲ್ಲಿ ಅದು ನಿಮ್ಮ ಪತ್ರಿಕೆ ಎಂಬ ವಿಶೇಷವಾದ ಮನೋಭಾವವನ್ನು, ಪ್ರೀತಿ ವಿಶ್ವ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಬರಬೇಕು. ವೇದಿಕೆ ಎಲ್ಲ ನಮ್ಮ ಜನಪ್ರತಿನಿಧಿಗಳು, ಪರಮಪೂಜ್ಯ ಸ್ವಾಮಿ, ಧಾರ್ಮಿಕ ಮುಖಂಡರುಗಳಿದ್ದಾರೆ. ನಿಮ್ಮ ಪತ್ರಿಕೆ ಅಂತ ಪ್ರೀತಿ ವಿಶ್ವ ಇರುವುದು ಯಾವ ಯಾವ ರೀತಿಯಲ್ಲಿ ನಿಮಗೆ ಸಹಕಾರ ಮಾಡಲಿಕ್ಕೆ ಸಾಧ್ಯವಿದೆಯಾ, ಆ ಎಲ್ಲ ರೀತಿಯ ಸಹಕಾರ ಕೂಡ ಮುಂದೆ ನಿಂತು ಕೇಳದೆ ಬಹುಶಃ ಮುಂದೆ ನಿಂತು ಅದನ್ನು ಸಹಕಾರ ಕೂಡ ಜವಾಬ್ದಾರಿ ತಾವೆಲ್ಲ ಇವತ್ತು ಹಮ್ಮಿಕೊಳ್ಬೇಕಂತ ನಾನು ಇವತ್ತು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ನಾನು ಎಲ್ಲ ಜನಪ್ರತಿನಿಧಿಗಳಿಗೆ, ಸಂಘ ಸಂಸ್ಥೆಗಳಿಗೆ, ವ್ಯಾಪಾರಸ್ಥರಿಗೆ, ಶ್ರೀಮಂತರಿಗೆ, ಕಲ್ಯಾಣ ಕರ್ನಾಟಕ ಜನತೆಗೆ ನಾನು ಹೇಳುವುದಿಷ್ಟೇ, ಪ್ರಾಮಾಣಿಕವಾಗಿ, ನಿಷ್ಠುರವಾಗಿ, ವಸ್ತುನಿಷ್ಠವನ್ನು ಬಿಂಬಿಸುವಂಥ ಯಾವ ಪತ್ರಿಕೆಯಲ್ಲಿ ಅವರಿಗೆ ಸಾಮಾಜಿಕವಾಗಿ ದೊಡ್ಡ ಮಟ್ಟದ ಪ್ರೋತ್ಸಾಹ ಕೊಡೋ ಜವಾಬ್ದಾರಿ ಅದು ನಿಮ್ಮ ಸಾಮಾಜಿಕವಾದ ಬದ್ಧತೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಆ ಒಂದು ಬದ್ಧತೆಯನ್ನು ತೋರಿಸಿಕೊಂಡು ಅತ್ಯಂತ ತಾವು ಯಶಸ್ವಿ ಮಾಡಿದ್ದಾರೆ. ನನಗೆ ವಿಶ್ವಾಸ ಇದೆ. ಇದು ಈಗ 4ನೇ ಆವೃತ್ತಿ ಮಂಗಳೂರು, ಶಿವಮೊಗ್ಗ, ಬೆಂಗಳೂರು. ನಿಮ್ಮೆಲ್ಲರ ಪ್ರೋತ್ಸಾಹ ವಿಶ್ವಾಸ ಇದ್ದರೆ ಇನ್ನೊಂದು ಕೂಡ ಹುಬ್ಳಿ ಕರ್ನಾಟಕದಲ್ಲಿ ಕೂಡ ಅದನ್ನು ಪ್ರಾರಂಭ ಮಾಡುವಂಥ ಕೆಲಸ ಕಾರ್ಯ ಖಂಡಿತವಾಗಿ ಮುಂದೆ ಬರ್ತಾರೆ. ಆದ ಕಾರಣ ನಿಮ್ಮ ವಿಶೇಷವಾದ ಪ್ರೀತಿ, ವಿಶ್ವಾಸ, ಪ್ರಾರ್ಥನೆ ಎಲ್ಲ ಕೂಡ ಅಗತ್ಯ ಅಂತ ನಾನು ಕೂಡ ಏನು ಹೇಳಿಕೊಳ್ಳುತ್ತಾ, ನಿಮಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ನಾನು ಸಲ್ಲಿಸಿಕೊಂಡು, ಅದೇ ರೀತಿ ನಾವೆಲ್ಲ ಸಚಿವರು ಮತ್ತು ಶಾಸಕರೆಲ್ಲರೂ ಕೂಡ ನಾವಿವತ್ತು ಸಾಮಾಜಿಕ ಮುಖಂಡರಿದ್ದಾರೆ, ಪತ್ರಕರ್ತರಾಗಿ ತಳಮಟ್ಟದಲ್ಲಿ ಪತ್ರಿಕೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ಅವರ ಯೋಗಕ್ಷೇಮ, ಅವರಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸ ಎಲ್ಲ ಸರ್ಕಾರದಿಂದ, ಎಲ್ಲ ಸಂಘ ಸಂಸ್ಥೆ ಕೂಡ ಇವತ್ತು ಬರಲಿ ಅಂತ ನಾನು ಹೇಳಿಕೊಳ್ತಾ, ನಾನು ಮತ್ತೊಮ್ಮೆ ಅಬ್ದುಲ್ ಸಲಾಂ ಪುತ್ತಿ ಅವರಿಗೆ, ಯಾಸಿನ್ ಮಲ್ಪಿ ಅವರಿಗೆ, ನಮ್ಮೆಲ್ಲ ತಂಡದವರಿಗೆ, ನಿಮ್ಮೆಲ್ಲರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ಮತ್ತು ಇಡೀ ನಮ್ಮ ಜನತೆ ಪರವಾಗಿ ನಾನು ಬಿ.ಆರ್. ಪಾಟೀಲ್ ನಾನು ಅಭಿನಂದಿಸಲಿಕ್ಕೆ ಬಯಸ್ತೇನೆ. ಯಾಕೆ ಎಲ್ಲರೂ ಕೂಡ ಅತಿಥಿಯಾಗಿ ಜನ ಅವರು ಸುಮಾರು 88, 78, 79, 80 years senior most. ನಿನ್ನೆ ನಾವು 8 ಗಂಟೆಗೆ ಅಧಿವೇಶನ ಮುಗಿಯಿತು. ಅಲ್ಲಿ ಗುಲ್ಬರ್ಗ ಯಾವುದೇ ಫ್ಲೈಟ್ ಆಗಿ ಯಾವುದೇ ಟ್ರೈನ್ ಯಾವುದು ಕೂಡ ಇಲ್ಲ. ವಾಹನದ ಮಾತ್ರ ಅಲ್ಲ, ಕಲ್ಯಾಣ ಕರ್ನಾಟಕದಲ್ಲಿ ಇಡೀ ವಾರ್ತಾ ಭಾರತನ ಯಶಸ್ವಿಗೊಳಿಸಿ ಎಂಬ ಪ್ರತಿಜ್ಞೆ ಪಣವನ್ನು ಹಠವನ್ನು ಇಟ್ಕೊಂಡು ತಾವು ಮುಂದೆ ಹೋಗಬೇಕು ಅಂತ ನಾನು ಇವತ್ತು ಕೇಳಿಕೊಳ್ತಾ, ಅದು ನಮಗೆ ಸಿಕ್ಕುವಂಥ ಅತಿ ಗೌರವ ಅಂತ ಹೇಳಿಕೊಂಡು ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಸಾಕು ನಾನು ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್. ಕನ್ನಡ ಅರ್ಥ ಆಗ್ತದಾ? ಅಲ್ಲ, ಕೆಲವರಿಗೆ ಅರ್ಥ ಆಗುದಿಲ್ಲ ಅಸೆಂಬ್ಲಿಯಲ್ಲಿ ಕೆಲವರು.
ಸ್ವಲ್ಪ ಹಿಂದೆ ಬಂದ್ಬಿಡ್ರಿ ಪ್ಲೀಸ್.